ನಮಸ್ತೆ ಸ್ನೇಹಿತರೆ, ರಾಯರ ಮಠದಲ್ಲಿ ಮಂತ್ರಾಕ್ಷತೆಯನ್ನು ಏಕೆ ನೀಡಲಾಗುತ್ತದೆ ಎಂದರೆ ಇದು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುವುದು. ಹೌದು, ಮಂತ್ರಾಕ್ಷತೆ ದುಷ್ಟಶಕ್ತಿಗಳು, ರೋಗಗಳು ಮತ್ತು ನಕಾರಾತ್ಮಕ ಶಕ್ತಿಯನ್ನು ನಿವಾರಿಸುತ್ತದೆ ಎಂಬ ನಂಬಿಕೆ ಇದೆ. ಇಚ್ಛೆಗಳ ಈಡೇರಿಕೆ. ಭಕ್ತರು ಜೀವನದ ಅಡೆತಡೆಗಳನ್ನು ನಿವಾರಿಸಲು ಮತ್ತು ಅವರ ಆಸೆಗಳನ್ನು ಪೂರೈಸಲು ಸಹಾಯ ಮಾಡಲು ಇದನ್ನು ನೀಡಲಾಗುತ್ತದೆ. ಏಕೆಂದರೆ ಗುರುವನ್ನು ಕಲಿಯುಗದಲ್ಲಿ ಆಶ್ರಯವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀನಾರಾಯಣನ ಆಶೀರ್ವಾದ. ಬೃಂದಾವನವನ್ನು ಸಾವಿರದ ಇನ್ನೂರು ಲಕ್ಷ್ಮೀನಾರಾಯಣರ ಶಾಲಿಗ್ರಾಮಗಳೊಂದಿಗೆ ಪವಿತ್ರಗೊಳಿಸಲಾಗಿದೆ. ಆದ್ದರಿಂದ ಮಠದ ಮಂತ್ರಾಕ್ಷತೆ ವಿಷ್ಣುವಿನ ಆಶೀರ್ವಾದವನ್ನು ಹೊಂದಿದೆ ಎಂದು ಪರಿಗಣಿಸಲಾಗಿದೆ. ಭಕ್ತರು ಸಾಮಾನ್ಯವಾಗಿ ಮಂತ್ರಾಕ್ಷತೆಯನ್ನು ತಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟುಕೊಳ್ಳುತ್ತಾರೆ ಮತ್ತು ಕೆಲವೊಮ್ಮೆ ಗುರು ರಾಘವೇಂದ್ರರ ಆಶೀರ್ವಾದವನ್ನು ಪಡೆಯಲು ತಮ್ಮ ಕೈಚೀಲಗಳು ಅಥವಾ ಪರ್ಸ್ಗಳಲ್ಲಿ ಇಡುತ್ತಾರೆ. ರಾಯರ ಮಠದಲ್ಲಿ ಮಂತ್ರಾಕ್ಷತೆಯನ್ನು ನೀಡುವ ಸಂಪ್ರದಾಯವು ಶ್ರೀ raghavendraswamyಗಳ ಜೀವನ ಮತ್ತು ಪವಾಡಗಳಿಂದ ಬಂದಿದೆ. ಗುರು ರಾಘವೇಂದ್ರರು mantralayದಲ್ಲಿರುವ ಬೃಂದಾವನ ಪ್ರವೇಶಿಸಲು ನಿರ್ಧರಿಸಿದಾಗ ಅವರು ತಮ್ಮ ಭಕ್ತರಿಗೆ ಏಳ್ನೂರು ವರ್ಷಗಳ ಕಾಲ ಆತ್ಮದಲ್ಲಿ ಉಳಿಯುವುದಾಗಿ ಮತ್ತು ಅವರನ್ನು ಮಾರ್ಗದರ್ಶನ ಮತ್ತು ರಕ್ಷಿಸುವುದಾಗಿ ಭರವಸೆ ನೀಡಿದರು. ಮಂತ್ರಾಕ್ಷತೆಯು ಈ ಭರವಸೆಯ ಸ್ಪಷ್ಟ ರೂಪವಾಗಿದೆ. ಇದನ್ನು ಸಾಮಾನ್ಯವಾಗಿ ಅಕ್ಷತ ವೃಂದಾವನ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ಅವರ ನಿರಂತರ ಉಪಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ಮಂತ್ರಾಕ್ಷತೆಯ ಇಂದಿನ ಕತೆ. ಮದ್ರಾಸ್ ಗೆಜೆಟಿಯರ್ನಲ್ಲಿ ದಾಖಲಿರುವ ಪ್ರಸಿದ್ಧ ಐತಿಹಾಸಿಕ ಘಟನೆಯೆಂದರೆ ಬ್ರಿಟಿಷ್ ಅಧಿಕಾರಿ ಸರ್ ಥಾಮಸ್ ಮನ್ರೋ ಅವರ ಬಗ್ಗೆ. mantralaya ಮಠದ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಅವರು ಬಂದಾಗ raghavendraswamyಗಳು ಅವರನ್ನು ಭೇಟಿ ಮಾಡಲು ತಮ್ಮ ಬೃಂದಾವನದಿಂದ ಹೊರಬಂದರು. ಸಂತರು ಇತರರಿಗೆ ಅದೃಶ್ಯರಾಗಿದ್ದಾಗ ಅವರು ಮನ್ರೋ ಅವರೊಂದಿಗೆ ಮಾತನಾಡಿ ಅವರಿಗೆ ಮಂತ್ರಾಕ್ಷತೆ ನೀಡಿದರು. ಅಧಿಕಾರಿಗೆ ಮನವರಿಕೆಯಾಯಿತು ಮತ್ತು ಅವರು ತಕ್ಷಣವೇ ಮಠದ ದತ್ತಿಯನ್ನು ನಿರ್ವಹಿಸುವಂತೆ ಆದೇಶಿಸಿದರು. ಹೀಗಾಗಿ ದೇವಾಲಯವನ್ನು ಉಳಿಸಲಾಯಿತು. ಮಂತ್ರಾಕ್ಷತೆಯ ಪವಾಡಗಳಲ್ಲಿ ಹಲವಾರಿದೆ. ಅದರಲ್ಲಿ ಕೆಲವೊಂದನ್ನು ತಿಳಿಯೋಣ. ಒಣಮರದ ಪವಾಡ. ಗ್ರಾಮದ ಮುಖ್ಯಸ್ಥನೊಬ್ಬ ಮರದ ಚಿಗುರಿನ ಎಲೆಗಳಿಂದ ಒಣಗಿದ ತುಂಡನ್ನು ಮಾಡಲು ಸವಾಲು ಹಾಕಿದಾಗ raghavendraswamy ಗಳು ಪವಿತ್ರ ನೀರನ್ನು ಸಿಂಪಡಿಸಿ ಮರವನ್ನು ಆಶೀರ್ವದಿಸಿದರು. ಅದು ಹಸಿರು ಬಣ್ಣಕ್ಕೆ ತಿರುಗಿತು. ಈ ಘಟನೆಯು ನೈಸರ್ಗಿಕ ನಿಯಮಗಳನ್ನು ಜಯಿಸುವ ಅವರ ಶಕ್ತಿಯನ್ನು ಸ್ಥಾಪಿಸಿತು. ಅವರ ಆಶೀರ್ವದಿಸಿದ ಮಂತ್ರಾಕ್ಷತೆಯನ್ನು ಭಕ್ತನ ಜೀವನದಲ್ಲಿನ ಅಡೆತಡೆಗಳನ್ನು ತೆಗೆದುಹಾಕಲು ಪ್ರಬಲ ಸಂಕೇತವನ್ನಾಗಿ ಮಾಡಿತು. ಇನ್ನೊಂದು ದಿವಾನ್ ವೆಂಕಣ್ಣನ ಕತೆ. ವೆಂಕಣ್ಣ ಒಬ್ಬ ಅನಾಥ. ಗುರುಗಳ ಸಲಹೆಯಂತೆ ನಡೆದುಕೊಂಡು ಪವಿತ್ರವಾದ ಅನ್ನವನ್ನು ತೆಗೆದುಕೊಂಡು, ಅಂದರೆ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ತನ್ನ ತಲೆಯ ಮೇಲೆ ಇಟ್ಟು ಬುದ್ಧಿವಂತಿಕೆಯನ್ನು ಗಳಿಸಿ ಸವಾಲುಗಳನ್ನು ಜಯಿಸಿ ಕೊನೆಗೆ ವಿಶ್ವಾಸಾರ್ಹ ದಿವಾನನಾದನು. ಇನ್ನೊಂದು ಕಪ್ಪು ಸಾಸಿವೆಯ ಕತೆ. ಇನ್ನೊಂದು ವೃತ್ತಾಂತದಲ್ಲಿ ಬಿದರಹಳ್ಳಿ ಶ್ರೀನಿವಾಸ ತೀರ್ಥ ಎಂಬ ವಿದ್ವಾಂಸ ಚಾತುರ್ಮಾಸ್ಯದ ನಿಯಮಗಳನ್ನು ಮರೆತಿದ್ದರಿಂದ rayaru ಅವನನ್ನು ಸರಿಪಡಿಸಿದರು. ಮನೆಗೆ ಹಿಂದಿರುಗಿದ ನಂತರ ಗುರುಗಳು ನೀಡಿದ ಮಂತ್ರಾಕ್ಷತೆ ಕಪ್ಪು ಬಣ್ಣಕ್ಕೆ ತಿರುಗಿರುವುದನ್ನು ಅವನು ಅರಿತುಕೊಂಡನು. ಇದು ಅವನ ಕ್ರಿಯೆಗಳ ಪಾಪವನ್ನು ಪ್ರತಿಬಿಂಬಿಸುತ್ತದೆ. ಇದು ಮಂತ್ರಾಕ್ಷತೆ ಪ್ರಜ್ಞಾಪೂರ್ವಕ ಆಶೀರ್ವಾದ ಎಂದು ವಿವರಿಸುತ್ತದೆ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್.
ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.